ಮೂರು ಅದಕ್ಕಿಂತ ಮೇಲೆ ಹೋಗ್ಬೇಕು ಅಂತ ರೇಟು ರಾಷ್ಟ್ರ ಸರಾಸರಿಗಿಂತ ಮೇಲೆ ಹೋಗಬೇಕು ನಾವು ಯಾರು ಕೂಡ ಬಾಹಿರ ವಾತಾವರಣದಲ್ಲಿ ಇರಬಾರದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಯಾರು ಕೂಡ ವಾತಾವರಣದಲ್ಲಿ ಇರಬಾರ್ದು ಸೊ ಇದು ಬಹಳ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದೀನಿ ಕನ್ವಿಕ್ಷನ್ ರೇಟ್ ಹೆಚ್ಚು ಮಾಡಿ ಅಂತ ಹೇಳಿದ್ದೀನಿ ಮತ್ತೆ ಇನ್ವೆಸ್ಟಿಗೇಷನ್ ಮಾಡುವಾಗ ಚಾರ್ಜ್ ಶೀಟ್ ವಿಳಂಬ ಆದರೆ ಕನ್ವಿಕ್ಷನ್ ರೇಟ್ ಕಡಿಮೆ ಆಗುತ್ತೆ ಅದಕ್ಕೆ ಆದಷ್ಟು ಜಾಗ್ರತೆ ಅಂದ್ರೆ ಅರವತ್ತು ದಿನದೊಳಗಡೆ ಈ ಈ ದೌರ್ಜನ್ಯ ಪ್ರಕರಣಗಳಲ್ಲಿ ಅದು ಮಹಿಳೆಯರು ಪರಿಶಿಷ್ಟ ಜಾತಿಯವರು ಇರ್ಬೋದು ಪರಿಶಿಷ್ಟ ವರ್ಗದವ್ರು ಇರ್ಬೋದು ಮಕ್ಕಳಿರ್ಬೋದು ಅರವತ್ತು ದಿನದೊಳಗಡೆನೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಬೇಕು ಕೋರ್ಟ್ ಮುಂದೆ ಎಲ್ಲಿ ಅಗತ್ಯ ಇದೆ ಅಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸ್ಪೆಷಲ್ ಕೋರ್ಟ್ ಗಳನ್ನ ಕೂಡ ಮಾಡ್ತೇವೆ ಒಟ್ಟಾರೆಯಾಗಿ ಶಿಕ್ಷೆ ಪ್ರಮಾಣ ಹೆಚ್ಚಾದ್ರೆ ಅಪರಾಧಗಳು ಇಳಿ ಮುಖ ಆಗ್ತವೆ ಸೊ ಇದನ್ನ ಬಹಳ ಸ್ಪಷ್ಟವಾದಂತ ಸೂಚನೆಯನ್ನ ಪೊಲೀಸ್ ಇಲಾಖೆಯವರಿಗೆ ಕೊಟ್ಟಿದ್ದೀನಿ ಆಮೇಲೆ ಈ ಬೀಟ್ ಮಾಡ್ತಾರಲ್ಲ ಪೊಲೀಸ್ನವರು ಅದ್ರ ಬಗ್ಗೆ ಗೃಹ ಸಚಿವರು ಹೇಳಿದ್ದಾರೆ ನಾನು ಕೂಡ ಹೇಳಿದ್ದೀನಿ ಬಹಳ ಸ್ಪಷ್ಟವಾಗಿ ಬಿ ಟು ಹೆಚ್ಚು ಮಾಡಬೇಕು ಆಮೇಲೆ ಅದನ್ನು ರಿಪೋರ್ಟ್ ಮಾಡಬೇಕು ಐಯರ್ ಆಫೀಸರ್ಗಳಿಗೆ ರಿಪೋರ್ಟ್ ಅಲ್ಲಿ ಇನ್ಸ್ಪೆಕ್ಟರ್ಗೆ ಡಿವೈಎಸ್ ಪಿಗೆ ರಿಪೋರ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಮತ್ತೆ ಹೊಯ್ಸಳ ಕೂಡ ಅದರ ಮೇಲೆ ಸೂಪರ್ವಿಷನ್ ಜಾಸ್ತಿ ಮಾಡಬೇಕು ಈ ವೈಶಳ ಇರವಲ್ಲ ಯಾಕಂತಂದ್ರೆ ಅಗಲೊತ್ತು ಕೆಲವು ಅಫೆನ್ಸ್ ಗಳು ನಡೀತವೆ ರಾತ್ರಿ ಹೊತ್ತು ಅಫೆನ್ಸ್ ಗಳು ನಡೆಯುವ ಒಂದು ಕಳ್ತನಗಳು ಕನ್ನ ಹಾಕೋದು ಈ ತರಹದ ಅಫೆನ್ಸ್ ನಡೀತವೆ ಸೊ ಅವನ್ನ ಅಗಲೊತ್ತು ನಡಿಬಾರ್ದಾಗ ನೋಡ್ಕೋಬೇಕು